ಯೋ ಬರ್ಕಯ್ಯ, ಮುಂದಾಗಡೆ ಪೇಪರ್ಲಿ ಬರ್ಕೋ, ಶಿವಮೊಗ್ಗ ನಂದು. ಯೋ ಬರ್ಕಯ್ಯ, ಮುಂದಾಗಡೆ ಪೇಪರ್ಲಿ ಬರ್ಕೋ, ಶಿವಮೊಗ್ಗ ನಂದು. ಹಾಡಲ್ಲ ಅಮ್ಮ, ಹಾಡು ಹಾಡಂತ ಪ್ರೋಗ್ರಾಮ್ ಅಲ್ಲಮ್ಮ ಇದು. ಇದು ಇದು ಹಾಡಾಡ ಪ್ರೋ ಏನ್ ಗೊತ್ತಾ, ಇದು ಹಾಡಾಡೋ ಪ್ರೋಗ್ರಾಮ್ ಅಲ್ಲಮ್ಮ ಇದು. ಯಾಕಂದ್ರೆ ಅದಕ್ಕೆ ನಾವು ಗೆಲ್ಸಿ ಆಮೇಲೆ ಎಷ್ಟು ಹಾಡುಗಳು ಬೇಕು, ಒಂದ್ ಇಪ್ಪತ್ನಾಲ್ಕು ಗಂಟೆ ಆಡ್ತೀನಿ ಬೇಕಾರೆ, ಇಪ್ಪತ್ನಾಲ್ಕು ಗಂಟೆ ಕುಡಿತೀನಿ ಬೇಕಾರೆ, ನಿಜವಾಗ್ಲೂ. ಬಟ್ ಅದಕ್ಕೋಸ್ಕರ ಕೇಳ್ತಿಲ್ಲ ನಾ, ಅದಕ್ಕೋಸ್ಕರ ಕೇಳ್ತಿಲ್ಲ. ಆದ್ರೂ ಆಡ್ತೀನಿ, ಯಾಕಂದ್ರೆ ಬೇರೆ ಸಮಾರಂಭ ಬಂದ್ರೆ ನಾನು ಹಾಡೇ ಆಡ್ತೀನಿ. ಬಟ್ ಇಂಥ ಸಮಾರಂಭದಲ್ಲಿ ಬೇಡ. ಯೋ ಬರ್ಕಯ್ಯ, ಮುಂದಾಗಡೆ ಪೇಪರ್ಲಿ ಬರ್ಕೋ, ಶಿವಮೊಗ್ಗ ನಂದು. ಇಲ್ಲಿರೋರೆಲ್ಲ ಶಿವಮೊಗ್ಗ ಹುಲಿಗಳು, ಜ್ಞಾಪಕ ಇರ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ಎನಿಸಿ ನನಗೆ ಪ್ರೋತ್ಸಾಹ ನೀಡಿದಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಅದೇ ರೀತಿ ರಾಮ ಅವರು, ಚಲುವ ಅವರು, ಸೊ ಪಾಪು ಅವರು, ರವಿ ಅವರು, ಅನೇಕ.